ಎಲ್ಲರಿಗೂ ನಮಸ್ತೆ. ಬಾದಾಮಿ ಹನುಮಂತ ಭಕ್ತನಿಗಾಗಿ ಬೆಟ್ಟವನ್ನೆತ್ತಿದ ಕತೆ. ಬಾದಾಮಿ ಚಾಲುಕ್ಯರ ವೈಭವದ ಕುರುಹುಗಳನ್ನು ಹೊತ್ತ ಪ್ರಾಚೀನ ನಗರ. ಬೆಟ್ಟಗುಡ್ಡಗಳ ನಡುವೆ ನೆಲೆಸಿರುವ ಈ ಊರು ತನ್ನ ಕಲ್ಲಿನ ಕೋಟೆಗಳು, ಗುಹಾಂತರ ದೇವಾಲಯಗಳು ಮತ್ತು ನೈಸರ್ಗಿಕ ಸೌಂದರ್ಯಕ್ಕೆ ಹೆಸರುವಾಸಿ. ಈ ಪುಣ್ಯಭೂಮಿಯಲ್ಲಿ ಹಲವು ಶತಮಾನಗಳ ಹಿಂದೆ ರಾಮಭಕ್ತ ಹನುಮಂತನ ಪರಮ ಭಕ್ತನೊಬ್ಬ ವಾಸಿಸುತ್ತಿದ್ದನು. ಆತನ ಹೆಸರು ವಾಯುನಂದನ. SK Creative ಚಾನಲ್ಗೆ ಸ್ವಾಗತ. ವಿಡಿಯೋವನ್ನು ಫುಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ವಾಯುನಂದನ ಬಾದಾಮಿಯ ಚಿಕ್ಕ ಹಳ್ಳಿಯೊಂದರಲ್ಲಿ ವಾಸಿಸುತ್ತಿದ್ದನು. ಆತ ಬಡ ಕುಟುಂಬಕ್ಕೆ ಸೇರಿದವನು. ಆತನಿಗೆ ತಂದೆ ತಾಯಿ ಇರಲಿಲ್ಲ. ಚಿಕ್ಕಂದಿನಿಂದಲೂ ಹನುಮಂತನ ಭಕ್ತನಾಗಿದ್ದನು. ಹನುಮಂತನ ದೇವಾಲಯವೇ ಅವನ ಮನೆ, ಹನುಮಂತನ ಮೂರ್ತಿಯೇ ಅವನ ಕುಟುಂಬ. ಪ್ರತಿದಿನ ಬೆಳಿಗ್ಗೆ ಹನುಮಂತನಿಗೆ ಪೂಜೆ ಸಲ್ಲಿಸಿದ ನಂತರ ಊರಿನ ಮನೆಗಳಿಗೆ ಹೋಗಿ ಭಿಕ್ಷೆ ಬೇಡುತ್ತಿದ್ದನು. ಆ ಭಿಕ್ಷೆಯಿಂದ ಬಂದ ಆಹಾರವನ್ನು ಹನುಮಂತನಿಗೆ ನೈವೇದ್ಯ ಮಾಡಿ ತಾನೂ ತಿನ್ನುತ್ತಿದ್ದನು. ಹನುಮಂತನ ಭಕ್ತಿಯೇ ಅವನ ಜೀವನದ ಗುರಿಯಾಗಿತ್ತು. ವಾಯುನಂದನ ಹನುಮಂತನ ಹೆಸರಿನಂತೆಯೇ ಗಾಳಿಯಂತೆ ಚಂಚಲವಾಗಿದ್ದ. ಆದರೆ ಆತನ ಮನಸ್ಸು ಮಾತ್ರ ಹನುಮಂತನ ಭಕ್ತಿಯಲ್ಲಿ ಸ್ಥಿರವಾಗಿತ್ತು. ಪ್ರತಿದಿನ ಬೆಳಗ್ಗೆ ಸೂರ್ಯೋದಯಕ್ಕೂ ಮುನ್ನ ಎದ್ದು ಸ್ನಾನ ಮಾಡಿ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸುತ್ತಿದ್ದ. ಹನುಮಂತನ ಸ್ತೋತ್ರಗಳನ್ನು ಪಠಿಸುತ್ತಾ, ಅವನ ಲೀಲೆಗಳನ್ನು ನೆನೆಯುತ್ತಾ ತನ್ನ ದಿನವನ್ನು ಪ್ರಾರಂಭಿಸುತ್ತಿದ್ದನು. ವಾಯುನಂದನ ಭಕ್ತಿ ಕೇವಲ ಪೂಜೆ ಮತ್ತು ಪ್ರಾರ್ಥನೆಗೆ ಸೀಮಿತವಾಗಿರಲಿಲ್ಲ. ಆತ ಹನುಮಂತನ ಗುಣಗಳನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡಿದ್ದನು. ಹನುಮಂತನಂತೆ ಬಲಶಾಲಿಯೂ ಪ್ರಾಮಾಣಿಕನೂ ಮತ್ತು ನಿಸ್ವಾರ್ಥಿಯೂ ಆಗಿದ್ದನು. ಊರಿನ ಜನರಿಗೆ ಸಹಾಯ ಮಾಡುವುದರಲ್ಲಿ ಆತ ಯಾವಾಗಲೂ ಮುಂದಿದ್ದನು. ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುತ್ತಿದ್ದನು, ರೋಗಿಗಳನ್ನು ನೋಡಿಕೊಳ್ಳುತ್ತಿದ್ದನು, ಪ್ರಾಣಿಗಳನ್ನು ಪ್ರೀತಿಸುತ್ತಿದ್ದನು. ಆತನ ಸರಳತೆ ಮತ್ತು ದಯೆ ಊರಿನ ಮನಸ್ಸನ್ನು ಗೆದ್ದಿತ್ತು. ವಾಯುನಂದನ ಭಕ್ತಿ ಊರಿನ ಜನರಲ್ಲಿ ಕುತೂಹಲ ಮೂಡಿಸಿತ್ತು. ಕೆಲವರು ಆತನನ್ನು ಮೆಚ್ಚಿದರೆ, ಇನ್ನು ಕೆಲವರು ಆತನ ಭಕ್ತಿಯನ್ನು ಪರೀಕ್ಷಿಸಲು ಬಯಸಿದರು. ವಾಯುನಂದನನ ಭಕ್ತಿಯನ್ನು ಪರೀಕ್ಷಿಸಲು ಊರಿನ ಹಿರಿಯರು ಒಂದು ಯೋಜನೆಯನ್ನು ರೂಪಿಸಿದರು. ಒಂದು ದಿನ ಊರಿನವರೆಲ್ಲ ಸೇರಿ ಒಂದು ದೊಡ್ಡ ಬೆಟ್ಟವನ್ನು ಹನುಮಂತನ ದೇವಾಲಯದ ಎದುರು ತಂದು ಇಟ್ಟರು. ಬೆಟ್ಟದ ಗಾತ್ರವನ್ನು ನೋಡಿ ವಾಯುನಂದನ ಬೆಚ್ಚಿಬಿದ್ದನು. ಹನುಮಂತನ ಮೂರ್ತಿಯನ್ನು ಬೆಟ್ಟ ಮರೆಮಾಡಿತ್ತು. ಆತನಿಗೆ ತನ್ನ ಪ್ರೀತಿಯ ದೇವರ ದರ್ಶನವಾಗುತ್ತಿರಲಿಲ್ಲ. ದುಃಖದಿಂದ ಕಣ್ಣೀರು ಸುರಿಸಿದನು. ಹೇ ಹನುಮಂತ, ನನ್ನನ್ನು ಪರೀಕ್ಷಿಸಬೇಡ, ನಿನ್ನ ದರ್ಶನವಿಲ್ಲದೆ ನಾನು ಬದುಕಲಾರೆ ಎಂದು ಗೋಳಾಡಿದನು. ವಾಯುನಂದನನ ಗೋಳನ್ನು ಕೇಳಿದ ಹನುಮಂತನು ತನ್ನ ಭಕ್ತನ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷನಾದನು. ತನ್ನ ದೈವಿಕ ಶಕ್ತಿಯಿಂದ ಆ ಬೆಟ್ಟವನ್ನು ತನ್ನ ಬಲಗೈಯಿಂದ ಎತ್ತಿ ದೂರಕ್ಕೆ ಎಸೆದನು. ಬೆಟ್ಟವು ದೂರದ ಬಯಲಿನಲ್ಲಿ ಬಿದ್ದಿತು. ಈ ಅದ್ಭುತ ದೃಶ್ಯವನ್ನು ನೋಡಿದ ಊರಿನವರೆಲ್ಲ ಆಶ್ಚರ್ಯಚಕಿತರಾದರು. ವಾಯುನಂದನನ ಭಕ್ತಿಯ ಶಕ್ತಿಯನ್ನು ಅರಿತುಕೊಂಡರು. ಆತನನ್ನು ಕ್ಷಮೆಯಾಚಿಸಿದರು. ಬೆಟ್ಟವನ್ನು ಎತ್ತಿದ ದಿನ ವಾಯುನಂದನನ ಜೀವನದಲ್ಲಿ ಒಂದು ಮಹತ್ವದ ದಿನವಾಗಿತ್ತು. ಈ ದಿನ ಆತನ ಭಕ್ತಿಯ ಶಕ್ತಿ ಜಗತ್ತಿಗೆ ತಿಳಿಯಿತು. ಆ ದಿನ ಹನುಮಂತನ ಕರುಣೆ ಮತ್ತು ಶಕ್ತಿ ಪ್ರಕಟವಾಯಿತು. ಬೆಟ್ಟವನ್ನು ಎತ್ತಿದ ನಂತರ ಹನುಮಂತನು ವಾಯುನಂದನನಿಗೆ ವರವನ್ನು ಕೇಳಲು ಹೇಳಿದನು. ವಾಯುನಂದನನು, ನನಗೆ ಬೇರೇನೂ ಬೇಡ, ನಿನ್ನ ಭಕ್ತಿ ಸದಾ ನನ್ನಲ್ಲಿರಲಿ ಎಂದು ಕೇಳಿದನು. ಹನುಮಂತನು, ನಿನ್ನ ಭಕ್ತಿ ಸದಾ ನನ್ನಲ್ಲಿರುತ್ತದೆ, ನೀನು ಯಾವಾಗಲೂ ನನ್ನ ಭಕ್ತನಾಗಿರುತ್ತೀಯೆ, ನಿನ್ನ ಹೆಸರನ್ನು ಜನರು ಸದಾ ನೆನಪಿಸಿಕೊಳ್ಳುತ್ತಾರೆ ಎಂದು ಹೇಳಿದನು. ಅಂದಿನಿಂದ ವಾಯುನಂದನನು ಹನುಮಂತನ ಪರಮ ಭಕ್ತನಾಗಿ ಊರಿನ ಜನರಿಗೆ ಮಾರ್ಗದರ್ಶನ ನೀಡುತ್ತಾ ಸರಳ ಜೀವನವನ್ನು ನಡೆಸುತ್ತಿದ್ದನು. ಬಾದಾಮಿಯಲ್ಲಿ ಹನುಮಂತನ ಮಹಿಮೆ ಮತ್ತಷ್ಟು ಪ್ರಸಿದ್ಧವಾಯಿತು. ವಾಯುನಂದನನ ಭಕ್ತಿಯ ಕತೆ ತಲೆಮಾರಿನಿಂದ ತಲೆಮಾರಿಗೆ ಹರಡಿತು. ಬಾದಾಮಿಯಲ್ಲಿರುವ ಹನುಮಂತನ ದೇವಾಲಯ ಈ ಕಥೆಯ ನೆನಪಿನಲ್ಲಿ ನಿರ್ಮಿತವಾಗಿದೆ. ಈ ದೇವಾಲಯವು ಭಕ್ತರಿಗೆ ಪ್ರಸಿದ್ಧ ಸ್ಥಳವಾಗಿದೆ. ಇಲ್ಲಿಗೆ ಬರುವ ಭಕ್ತರು ವಾಯುನಂದನನ ಭಕ್ತಿಯನ್ನು ನೆನಪಿಸಿಕೊಳ್ಳುತ್ತಾರೆ ಮತ್ತು ಹನುಮಂತನ ಕರುಣೆಯನ್ನು ಅನುಭವಿಸುತ್ತಾರೆ. ದೇವಾಲಯದಲ್ಲಿ ಹನುಮಂತನ ಸುಂದರವಾದ ಮೂರ್ತಿಯನ್ನು ಕಾಣಬಹುದು. ಈ ಮೂರ್ತಿಯಲ್ಲಿ ಹನುಮಂತನು ಬೆಟ್ಟವನ್ನು ಎತ್ತುತ್ತಿರುವ ದೃಶ್ಯವನ್ನು ಕೆತ್ತಲಾಗಿದೆ. ದೇವಾಲಯದ ಗೋಡೆಗಳ ಮೇಲೆ ವಾಯುನಂದನನ ಕಥೆಯನ್ನು ಚಿತ್ರಿಸಲಾಗಿದೆ. ಪ್ರತಿದಿನ ದೇವಾಲಯದಲ್ಲಿ ಹನುಮಂತನಿಗೆ ವಿಶೇಷ ಪೂಜೆಗಳನ್ನು ನಡೆಸುತ್ತೇವೆ. ಹನುಮಂತನ ಜನ್ಮದಿನದಂದು ದೇವಾಲಯದಲ್ಲಿ ದೊಡ್ಡ ಉತ್ಸವವನ್ನು ಆಚರಿಸಲಾಗುತ್ತದೆ. ಈ ಉತ್ಸವದಲ್ಲಿ ಸಾವಿರಾರು ಭಕ್ತರು ಭಾಗವಹಿಸುತ್ತಾರೆ. ಬಾದಾಮಿಯ ಹನುಮಂತನ ದೇವಾಲಯವು ಭಕ್ತರಿಗೆ ಶಾಂತಿ ಮತ್ತು ಸಮಾಧಾನವನ್ನು ನೀಡುವ ಸ್ಥಳವಾಗಿದೆ. ಇಲ್ಲಿಗೆ ಬರುವ ಭಕ್ತರು ತಮ್ಮ ಕಷ್ಟಗಳನ್ನು ಮರೆತು ಹನುಮಂತನ ಆಶೀರ್ವಾದವನ್ನು ಪಡೆಯುತ್ತಾರೆ. ಈ ಕಥೆಯ ನೀತಿ: ಈ ಕಥೆ ಭಕ್ತಿಯ ಶಕ್ತಿಯನ್ನು ಮತ್ತು ದೇವರ ಕರುಣೆಯನ್ನು ತೋರುತ್ತದೆ. ನಿಜವಾದ ಭಕ್ತಿ ಇದ್ದರೆ ದೇವರು ಖಂಡಿತ ನಮ್ಮನ್ನು ಕಾಪಾಡುತ್ತಾನೆ. ನಮ್ಮ ನಂಬಿಕೆ ಮತ್ತು ಪ್ರಾಮಾಣಿಕತೆಯಿಂದ ನಾವು ಜೀವನದಲ್ಲಿ ಯಾವುದೇ ಕಷ್ಟವನ್ನು ಎದುರಿಸಬಹುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮತ್ತು ಕಮೆಂಟ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ಧನ್ಯವಾದಗಳು.